ಎಲ್ರಿಗೂ ನಮಸ್ಕಾರ. ಇವತ್ತು ಮುಳುಗಾಯಿ, ಹಸಿ ಅವರೆಕಾಯಿ ಹಾಗೆ ಆಲೂಗೆಡ್ಡೆನ ಬಳಸಿ ಸೂಪರ್ ಆಗಿರುವಂಥ ಕುರ್ಮ ಮಾಡೋಣ. ಬಿಸಿ ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ, ಗೀ ರೈಸ್ ಜೊತೆ, ಚಪಾತಿ, ಅಕ್ಕಿ ರೊಟ್ಟಿ, ದೋಸೆ, ಇಡ್ಲಿ, ಪೂರಿ ಯಾವುದ್ರ ಜೊತೆ ಕಾನ ತಗೊಳ್ಳಿ, ಸಕ್ಕದಾಗಿರುತ್ತೆ ಟೇಸ್ಟು. ಒಂದ್ಸಲ ಟೇಸ್ಟ್ ಮಾಡಿದ್ರೆ ಈ ಟೇಸ್ಟ್ನ ಮರ್ಯಾದೆ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಹಸಿ ಮಸಾಲೆ ಹಾಕೊತಾ ಇದ್ದೀನಿ. ಮಸಾಲೆಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, 1.5 ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ ಹಾಗೆ ಮೆಣಸು ನಿಮಗೆ ಟೇಸ್ಟಿಗೆ ತಕ್ಕಂತೆ ಹಾಕೋಬೋದು. ಹಸಿಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ, ಖಾರವಾಗಿರುತ್ತೆ, ಸೊ ಖಾರ ಕಡಿಮೆ ಬೇಕು ಅಂದರೂ ಕೂಡ ಹಾಕೋಬೋದು. ಒಂದು ಹಿಡಿಯಷ್ಟು ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಫಸ್ಟು ಮಿಕ್ಸಿ ಜಾರ್ಗೆ ಹಾಕೋಬೇಕು. ನಿಮಗೆ ಗ್ಯಾಸ್ಟ್ರಿಕ್ಕು ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಅದ್ರ ಜೊತೆಗೆ ಖಾರದ ಪುಡಿ, ಧನಿಯಾ ಪುಡಿ ಹಾಕೊಂಡು ಕೂಡ ಮಾಡ್ಕೋಬೋದು. ಈರುಳ್ಳಿ ನಿಮಗೆ ಗ್ರೇವಿ ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಚಕ್ಕೆ 1.5 ಇಂಚಷ್ಟು ತೊಗೊಂಡಿದ್ದೀನಿ, ಲವಂಗ ಒಂದು 4, 1 ಟೀ ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ 1 ಅಥವಾ 1.5 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಗ್ರೇವಿಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನೇ ರುಬ್ಬಕ್ಕೆ ಹಾಕೊಂಬಿಡಿ, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಾಯಿ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಕೋಬೇಕು ಹಸಿ ಮಸಾಲೆ ಆದ್ದರಿಂದ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ಸಾರು ಜಾಸ್ತಿ ಬೇಕು ಅಂತಂದರೆ, ಸಾರು ಥರ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೋದು. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ ಇದಕ್ಕೆ. ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಗೆ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಹುರ್ಕೋಬೇಕು. ಹಸಿ ಹಸಿ ಇದ್ದಂಗೆ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ಈ ಥರ ಕಲರ್ ರೋಸ್ಟ್ ಆದಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಸಿ ಅವರೆಕಾಯಿ ತೊಗೊಂಡಿದ್ದೀನಿ, ಅರ್ಧ kg ಸುಲಿದ ಮೇಲೆ 1/4 kg ಅಷ್ಟಾಗಿದೆ. ಇದಕ್ಕೆ 1 ಅಥವಾ 2 ಆಲೂಗೆಡ್ಡೆ, ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಆಲೂಗೆಡ್ಡೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಇದ್ರ ಬದಲು ನುಗ್ಗೆಕಾಯಿ ಕೂಡ ಹಾಕೋಬೋದು, ಒಂದೆರಡು ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿ ತೊಗೊಂಡಿದ್ದೀನಿ, 1/4 kg ಅವರೆಕಾಯಿ ಆಗಿದೆ ಅಲ್ವಾ ಬಿಡಿಸಿದ್ಮೇಲೆ, ಅಷ್ಟೇ 1/4 kg ಅಷ್ಟೇ ಬದನೆಕಾಯಿ ತೊಗೊಂಡಿದ್ದೀನಿ. ಒಂಚೂರು ಬೀಜ ಇಲ್ದಂಗೆ ನೋಡ್ಬಿಟ್ಟು ತೊಗೊಳ್ಳಿ, ಈ ಥರ ಕಟ್ ಮಾಡಿ ಹಾಕೊಳ್ಳಿ. ನೀವು ಹೋಳ್ ಥರ ಮಾಡಿ ಹಾಕ್ಕೊಂಡ್ರೆ ಕರಿ ಜೊತೆ ಮಿಕ್ಸ್ ಆಗಿಬಿಡುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಾಗಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಉಪ್ಪು ಅರಿಶಿನದಲ್ಲೇ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಡೋವರೆಗೂ ಹುರ್ಕೊಳ್ಳಿ. ಬದನೆಕಾಯಿ ಮತ್ತು ಅವರೆಕಾಯಿ ಎರಡನ್ನೂ ಸಮ ಹಾಕ್ಕೊಂಡಿದ್ದೀನಿ. ನಿಮಗೆ ಬದನೆಕಾಯಿ ಕ್ವಾಂಟಿಟಿ ಕಡಿಮೆ ಕೂಡ ಹಾಕೋಬೋದು, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಕೂಡ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡಿ ಎಣ್ಣೆ ಬಿಡೋವರೆಗೂ ಹುರ್ಕೊಂಡ್ರೆ ನೀವೇನೇ ಮಸಾಲೆ ಹಾಕಿದ್ರೂ ಹಿಡಿಯುತ್ತೆ. ಯಾವುದನ್ನು ಫ್ರಿಡ್ಜಲ್ಲಿ ಇಟ್ಟಿರೋದು ಹಾಕಿಲ್ಲ, ಫ್ರೆಶ್ಶಾಗಿ ತಂದು ಬದನೆಕಾಯಿ, ಆಲೂಗೆಡ್ಡೆ, ಅವರೆಕಾಯಿ ಎಲ್ಲ ಫ್ರೆಶ್ಶಾಗಿ ಎಡೆದು ಹಾಕಿರೋದು ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಕ್ಕೊಳ್ಳಿ, ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಈ ರೀತಿ ಒಟ್ಟಿಗೆ ಒಂದೇ ಸಲ ನೀರು ಹಾಕೋಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ 2 ಟೊಮೆಟೊ, ಮೀಡಿಯಮ್ ಸೈಜ್ದು 2 ಟೊಮೆಟೊ ತೊಗೊಂಡಿದ್ದೀನಿ. ರುಬ್ಬಾರು ಹಾಕೋಬೋದು, ರುಬ್ಬ ಹಾಕೋದ್ಕಿಂತ ಸ್ವಲ್ಪ ದಪ್ಪ ದಪ್ಪದಾಗಿ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಮುಚ್ಚಬೇಡಿ, ಹಾಗೆಯೇ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ಥರ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ಕನ್ಸಿಸ್ಟೆನ್ಸಿ ನೋಡಿ ಇನ್ನೆಷ್ಟು ಬೇಕು ನೀರು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ. ಅವರೆಕಾಯಿ ಬೇಯೋದಕ್ಕೆ 2 ವಿಷಲ್ ಬೇಕು.
ಬದನೆಕಾಯಿ ಸ್ವಲ್ಪ ಸಾಫ್ಟ್ ಆಗುತ್ತೆ, ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ. ನಾನಿವತ್ತು ಜೋಳದ ರೊಟ್ಟಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಗಟ್ಟಿ ಇದೆ. ನಿಮಗೆ ಮುದ್ದೆಗೆ ಅನ್ನಕ್ಕೆಲ್ಲ ಹಾಕೋದಾದರೆ ಸ್ವಲ್ಪ ನೀರು ಹಾಕ್ಕೊಂಡು, ಹಾಗೆ ಕಾಯಿ ಮತ್ತು ಈರುಳ್ಳಿ ಕ್ವಾಂಟಿಟಿ ನಿಮಗೆ ಕರಿ ಎಷ್ಟು ಬೇಕೋ ಅದ್ರ ತಕ್ಕಂತೆ ನೋಡಿಕೊಂಡು ಕಾಯಿ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಹೆಚ್ಚಿಸ್ಕೋಬೋದು. ನಾನು ಇದ್ರ ಜೊತೆಗೆ ಆಲೂಗೆಡ್ಡೆ ಬದಲು ನುಗ್ಗೆಕಾಯಿ ಹಾಕಿ ಕೂಡ ಮಾಡ್ತೀನಿ. ಒಂದೋ ಎರಡೋ ನುಗ್ಗೆಕಾಯಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಬದನೆಕಾಯಿ ಅವರೆಕಾಳೆಲ್ಲ ಹಾಕ್ಕೊಂಡು ಕರಿ ಹಾಕ್ಕೊಂಡು ತಿಂತಿದ್ರೆ ಮಜಾನೇ ಬೇರೆ. ನಿಜವಾಗ್ಲೂ ಹೈ ಕ್ಲಾಸ್ ಆಗಿರುತ್ತೆ ಯಾವುದ್ರ ಜೊತೆಗಾನ. ಒಂದ್ಸಲ ಈ ಕರಿ ಮಿಸ್ ಮಾಡ್ದಂಗೆ ಟ್ರೈ ಮಾಡಿ ನೋಡಿ, ಖಂಡಿತ ನೀವೆಲ್ಲರೂ ಕಮೆಂಟ್ಸಲ್ಲಿ ಹೇಳ್ತೀರಾ ತುಂಬ ಚೆನ್ನಾಗಿತ್ತಂತ. ಅಷ್ಟು ಚೆನ್ನಾಗಿರುತ್ತೆ. ಪರ್ಸ್ನಲಿ ನನಗೆ ತುಂಬ ಫೇವ್ರೇಟ್ ರೆಸಿಪಿ. ಅವರೆಕಾಳು ಸೀಸನಲ್ಲಿ ಮನೇಲಿ ಅವಾಗವಾಗ ಮಾಡ್ತಾನೆ ಇರ್ತೀನಿ.
ಬೇಳೆ ಜೊತೆಗೆ ಸೊಪ್ಪನ್ನ ಸೇರಿಸಿ ಮಸೊಪ್ಪು ಸಾರನ್ನ ಮಾಡಿದ್ವಿ ಅಲ್ವಾ? ಎಲ್ರಿಗೂ ನಮಸ್ಕಾರ. ಇವಾಗ ಅವರೆಕಾಯಿ ಸೀಸನ್ ಆದ್ರಿಂದ ಅವರೆಕಾಯಿ ಮತ್ತೆ ಸೊಪ್ಪನ್ನ ಬಳಸಿ ಮಸೊಪ್ಪನ್ನ ಮಾಡೋಣ. ಮುದ್ದೆ ಅನ್ನದ ಜೊತೆಗೆ ಮಾತ್ರ ಅಲ್ಲ, ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಜೊತೆಗೂ ಸೂಪರ್ ಆಗಿರುತ್ತೆ. ಎಷ್ಟು ರುಚಿಯಾಗಿರುತ್ತೋ ಅಷ್ಟೇ ಸುಲಭ ಮಾಡೋದು. ಮೊದಲಿಗೆ ಒಂದ್ ಕಾಲ್ ಕಪ್ ಅಷ್ಟು ಹೆಸರುಬೇಳೆನ ತೊಳೆದು ಒಂದ್ 10 ನಿಮಿಷ ನೆನ್ಸಿಟ್ಕೊಂಡಿದ್ದೆ. ಅರ್ಧ ಕಪ್ ಆಗಿದೆ ನೆಂದ ಮೇಲೆ. ನೀರ್ ಸಮೇತ ಹಾಕೊಳ್ಳಿ, ನೆನ್ಸಿರೋ ನೀರ್ ಸಮೇತ ಹಾಕೊಂಡು ಇದಕ್ಕೆ ಒಂದ್ 2 ಕಪ್ ಆಗಷ್ಟು ಅವರೆಕಾಯಿ, ಸುಮಾರಾಗಿ ಒಂದ್ ಕಾಲ್ ಕೆಜಿ ಇದೆ. ಇದನ್ನು ಅಷ್ಟೇ ಸ್ವಲ್ಪ ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ಹಾಕೋಬೇಕು. ಇದಕ್ಕೆ ಒಂದು 3 ಕಪ್ ಅಷ್ಟು ನೀರ್ ಹಾಕೊಳ್ಳಿ. ಅವರೆಕಾಯಿ ಎಷ್ಟು ಹಾಕೊಂತೀರ ಅಲ್ವಾ, ಅದಕ್ಕಿಂತ ಒಂದು 3 ಅಥವಾ 2 ಕಪ್ ಅಷ್ಟು ನೀರ್ನ ಹಾಕೊಂಡು ಇದನ್ನ ಕುದಿಯಕ್ ಇಟ್ಕೋಬೇಕು. ಇದು ಹೆಸರುಬೇಳೆನೂ ಸ್ವಲ್ಪ ಕುದ್ದಿರ್ಬೇಕು, ಇದು ಅಷ್ಟೇ ಈ ತರ ಕುದಿ ಬಂದಿರಬೇಕು. ಅವರೆಕಾಯಿ ಕೂಡ ಸ್ವಲ್ಪ ಬೆಂದಿರಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ಹಾಗೆ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಪಾಲಾಕು, ಮೆಂತ್ಯ ಎಲ್ಲ ಒಂದೊಂದು ಕಟ್ ಹಾಕೊಂಡಿದ್ದೀನಿ. ಪಾಲಾಕು, ಮೆಂತ್ಯ ಮತ್ತೆ ಕೀರೆ ಸೊಪ್ಪು ಮತ್ತೆ ದಂಟಿನ ಸೊಪ್ಪೆಲ್ಲ ಒಂದೊಂದು ಕಟ್ ಹಾಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಕಟ್ಟು. ಸಬ್ಸಿಗೆ ಸ್ವಲ್ಪ ಕಡಿಮೆ ಹಾಕೋಬೇಕು. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 2 ಟೊಮೆಟೊ ತಗೊಂಡಿದ್ದೀನಿ. ಹುಳಿದಾರು ತಗೊಳ್ಳಿ, ನಾರ್ಮಲ್ ಆರು ತಗೊಳ್ಳಿ. ಹಾಗೆ 1 ಅಥವಾ ಒಂದೂವರೆ ಅಷ್ಟು ಈರುಳ್ಳಿ. ಇದ್ರ ಮೇಲೇನೆ, ಟೊಮೆಟೊ ಮೇಲೇನೆ ಜೀರಿಗೆ ಹಾಕೊಳ್ಳಿ. ಅದು ಯಾವ್ದು ಮಿಕ್ಸ್ ಆಗ್ಬಾರ್ದು ನೀರ್ ಜೊತೆಗೆ. ಇದೆಲ್ಲ ರುಬ್ಬೋದಕ್ಕೆ ಸಾಂಬಾರ್ ಪೌಡ್ರು ಒಂದ್ 2 ಟೀ ಸ್ಪೂನ್ ಅಷ್ಟು ಹಾಕೊಂಡು, ಒಂದ್ 4 ಹಸಿ ಮೆಣಸಿನ್ಕಾಯಿ, ಒಂದ್ ಅರ್ಧ ಕಪ್ ಅಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದ್ ಸ್ಪೂನ್ ಅಷ್ಟು ಎಣ್ಣೆ, ಇದಿಷ್ಟನ್ನು ಹಾಕೊಂಡು 2 ವಿಷಲ್ ಕೂಗಿಸ್ಕೋಬೇಕು. ಸ್ವಲ್ಪ ಹೆಸರುಬೇಳೆ ಬೆಂದಿರುತ್ತೆ, ಅವರೆಕಾಯಿ ಮತ್ತೆ ಸೊಪ್ಪು ಎಲ್ಲ ಚೆನ್ನಾಗಿ ಬೇಯೋವರೆಗೂ ಒಂದೆರಡು ವಿಷಲ್ ಕೂಗಿಸ್ಕೊಂಡು, ಇದು ಹಾಗೆ ಕೂಗಿದ ತಕ್ಷಣನೇ ನೀವು ಸ್ವಲ್ಪ ಕುಕ್ಕರ್ ಎಲ್ಲ ತಣ್ಣಗಾದ್ಮೇಲೆ ಈ ಮೇಲ್ಗಡೆ ಪೋರ್ಷನ್ ಮಾತ್ರ ತೆಕ್ಕೋಬೇಕು ಒಂದ್ ಪ್ಲೇಟಿಗೆ. ಇದರಲ್ಲಿ ಹೆಸರುಬೇಳೆ ಮತ್ತೆ ಅವರೆಕಾಯಿ ಬರಬಾರ್ದು. ಒಂಚೂರು ತೆಗಿವಾಗ ಬರುತ್ತೆ, ಪರವಾಗಿಲ್ಲ. ಬಟ್ ಕೆಳಗಡೆ ಇರೋದೆಲ್ಲ ಬಿಟ್ಬಿಟ್ಟು ಮೇಲ್ಗಡೆ ಸೊಪ್ಪು ಮತ್ತೆ ಟೊಮೆಟೊ, ಕಾಯಿ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಜೀರಿಗೆ ಎಲ್ಲ, ಅದನ್ನ ಅಷ್ಟನ್ನು ತೆಗ್ದಿಟ್ಕೊಳ್ಳಿ. ಇದಿಷ್ಟು ತಣ್ಣಗಾದ್ಮೇಲೆ ರುಬ್ಕೋಬೇಕು, ಚೆನ್ನಾಗಿರುತ್ತೆ. ಇದನ್ ಮಾತ್ರ ರುಬ್ಕೋಬಾರ್ದು, ಇದು ಹಾಗೆ ಹಾಕೋಣ. ತಿನ್ನುವಾಗ ಸಿಕ್ಕಿದ್ರೆ ಅವರೆಕಾಯಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ನಾನಿವತ್ತು ಬಳಸ್ತಾ ಇರೋ ಅಂತ ಕುಕ್ವೇರ್ ಬಂದು ಅಗ್ಯಾರೋ ರಾಯಲ್ ಹನಿ ಕುಂಬೋ ಕಡಾಯಿ, 24 ಸೆಂಟಿಮೀಟರ್ ಇದೆ. ಟ್ರೈಪ್ಲೈ ಸ್ಟೀಲ್ ಕಡಾಯಿ ವಿತ್ ಲಿಡ್ ಕೊಟ್ಟಿದ್ದಾರೆ.
ಕಡಾಯಿ ಬಿಸಿಗಿಟ್ಕೊಂಡು ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಗ್ಗರಣೆ ಕೊಟ್ಕೋಬೇಕು. ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಇಂಗು ಹಾಕಿ ಇದೆಲ್ಲ ಹುರ್ಕೊಂಡ್ಮೇಲೆ ಒಂದ್ ಸ್ವಲ್ಪ ಹುಣಸೆಹಣ್ಣ ನೆನ್ಸಿಟ್ಕೊಂಡಿದ್ದೆ. ಆ ಹುಣಸೆಹಣ್ಣು ನೀರ್ನ ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಹುಣಸೆ ನೀರು ಸ್ವಲ್ಪ ಉಪ್ಪು ಹಾಕೊಂಡು ಕುದಿಸ್ಕೊಂಡು ರುಬ್ಬಿರೋದ್ನ ಹಾಕೊಳ್ಳಿ. ನೋಡಿ, ಈ ತರ ದಪ್ಪ ದಪ್ಪದಾಗಿ ರುಬ್ಕೋಬೇಕು. ನೀರೇನು ಹಾಕ್ಬಿಟ್ಟು ತೆಳ್ಳಗ್ ರುಬ್ಬಾರ್ದು. ಹಾಗೆ ದಪ್ಪ ದಪ್ಪದಾಗಿ ರುಬ್ಕೊಂಡು ಇದಿಷ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಅವರೆಕಾಯಿ ಮತ್ತೆ ಹೆಸರುಬೇಳೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇದು ಜಸ್ಟ್ ಒಂದೇ ಒಂದ್ ಕುದಿ ಬರ್ಬೇಕಷ್ಟೇನೆ. ತುಂಬಾ ಈಸಿ ಇದು ಮಸೊಪ್ಪು. ಎಷ್ಟು ರುಚಿ ಕೊಡೋದು ಗೊತ್ತಾ? ಮುದ್ದೆ ಜೊತೆಗಾಗ್ಲಿ ಅನ್ನ ಜೊತೆಗಾಗ್ಲಿ ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಈ ತರ ಒಂದ್ ಕುದಿ ಬಂದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮೈಸೂರು ಮಂಡ್ಯ ಕಡೆ ಮಾಡೋ ರೀತಿ ಅವರೆಕಾಯಿ ಉಪ್ಸಾರನ್ನ ಮಾಡೋಣ. ಇವಾಗಂತೂ ಎಲ್ಲಿ ನೋಡಿದ್ರು ಅವರೆಕಾಯಿ ಕಾಣಿಸುತ್ತಲ್ವಾ? ಸೊ ಮತ್ತ್ಯಾಕ್ ತಡ, ಈ ಚಳಿಗೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಖಾರ ಖಾರವಾಗಿ ಉಪ್ಸಾರು ಮಾಡ್ಕೊಂಡು ಊಟ ಮಾಡ್ತಿದ್ರೆ ಸಕ್ಕದಾಗಿರುತ್ತೆ. ಮೊದಲು ಒಂದ್ ಪಾತ್ರೆನ ತಗೊಳ್ಳಿ. 1 ಲೀಟರ್ ಅಷ್ಟು ನೀರ್ನ ಕಾಯಕ್ ಇಟ್ಕೋಬೇಕು. ಸುಮಾರು 3 ಗ್ಲಾಸ್ ಅಷ್ಟು ನೀರು. ನೀರ್ ಚೆನ್ನಾಗಿ ಕುದಿಯುವಾಗ ಅವರೆಕಾಯಿನ ಹಾಕೊಳ್ಳಿ. ಇದು ಒಂದ್ ಅರ್ಧ ಕೆಜಿಯಷ್ಟು ಅವರೆಕಾಯಿನ ಬಿಡಿಸಿ ಇಟ್ಕೊಂಡಿರೋದು. ಇದಕ್ಕೆ ಒಂದು ಹುಳಿ ಟೊಮೆಟೊ ಒಂದ್ 4 ಕಡೆ ಸ್ಲೈಸ್ ಮಾಡಿ ಹಾಕೋತಾ ಇದೀನಿ. ಹಾಗೆ ಒಂದ್ 4 ಹಸಿಮೆಣಸಿನ್ಕಾಯಿ, ಅವರೆಕಾಯಿ ಹಾಕೊಂಡು ಕುದಿಯಕ್ ಇಟ್ಕೋಬೇಕು. ಮಸಾಲೆಗೆ ಒಂದ್ ಸ್ವಲ್ಪ ಹುಣಸೆ ಹಣ್ಣು, 1 ಟೀ ಸ್ಪೂನ್ ಅಷ್ಟು ಕಾಳುಮೆಣಸು, 1 ಟೇಬಲ್ ಸ್ಪೂನ್ ಜೀರಿಗೆ, 7-8 ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಅವರೆಕಾಯಿ ಮತ್ತೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಕುಕ್ಕರ್ಗೆ ಹಾಕಿದ್ರು ಬೇಯುತ್ತೆ, ಬಟ್ ಈ ತರ ಪಾತ್ರೆನಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಮತ್ತೆ ಹಸಿಮೆಣಸಿನ್ಕಾಯಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಅವರೆಕಾಯಿ ಬೇಯಿಸಿರೋ ಅಂತ ಅವರೆಕಾಯಿನ ಹಾಕೋತಾ ಇದ್ದೀನಿ. ಒಂದ್ 3 ಸ್ಪೂನ್ ಹಾಕೊಂಡ್ರೆ ಸಾಕು, ಗಟ್ಟಿ ಬರುತ್ತೆ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತಂದ್ರೆ 1 ಇಂಚು ತೆಂಗಿನಕಾಯಿ ಅಥವಾ ಕೊಬ್ಬರಿನ ಹಾಕೊಂಡು ರುಬ್ಕೋಬಹುದು. ಅದನ್ನ ರುಬ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮಸಾಲೆಗೂ ಹಾಕಿರ್ತೀವಿ. ಹಾಗೆ ನಾವು ಅವರೆಕಾಯಿ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಸಬ್ಸಿಗೆ ಸೊಪ್ಪು ಕೂಡ ಸೇರಿಸ್ತಾ ಇದೀನಿ. ಬರೀ ಅವರೆಕಾಯಿನಲ್ಲಿ ಮಾಡ್ಕೋಬಹುದು, ಸಬ್ಸಿಗೆ ಸೊಪ್ಪು ಹಾಕೊಂಡ್ರೆ ಇನ್ನೂ ರುಚಿ ಕೊಡುತ್ತೆ. ಒಂದ್ 2 ಕಟ್ಟಷ್ಟು ಹಾಕೊಂಡಿದೀನಿ. ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಇದನ್ನು ಕುದಿಸ್ಕೋಬೇಕು. ಜಸ್ಟ್ ಒಂದ್ ಕುದಿ ಬಂದ್ರೆ ಸಾಕು, ಸಬ್ಸಿಗೆ ಸೊಪ್ಪೆಲ್ಲ ಬೇಯೋವರೆಗೂ. ಈ ತರ ಒಂದ್ ಕುದಿ ಚೆನ್ನಾಗ್ ಬಂದಾಗ ರುಬ್ಬಿರ್ತೀವಲ್ಲ ಅದನ್ನ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ತೆಗೆದಿಟ್ಕೋತಾ ಇದೀನಿ. ಪೂರ್ತಿ ಖಾರ ಆಗ್ಬಿಡುತ್ತೆ ಅಷ್ಟು ಹಾಕೊಂಡ್ರೆ. ಬೇಕಿದ್ದವರು ಖಾರ ತಿನ್ನೋರು ಊಟದಲ್ಲಿ ಸ್ವಲ್ಪ ನೆಂಚ್ಕೊಂಡು ತಿನ್ಬೋದು. ಇನ್ನು ಉಳಿದಿದ್ದಷ್ಟನ್ನು ರುಬ್ಬಿರೋದನ್ನ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 1 ಲೀಟರ್ ಮೇಲೆ ಇನ್ನೊಂದು ಗ್ಲಾಸ್ ಅಷ್ಟು ನೀರ್ ಹಾಕೊಂಡಿದ್ದೀನಿ ಅಷ್ಟೇ. ಸಾರು ರುಚಿ ನೋಡ್ಕೊಳ್ಳಿ, ನಿಮ್ಗೆ ಏನಾನ ಉಪ್ಪು ಖಾರ ಕಡಿಮೆ ಆಯ್ತು ಅಂತಂದ್ರೆ ಹಾಕೋಬಹುದು ಇವಾಗ. ಬಟ್ ಎಲ್ಲ ಕರೆಕ್ಟ್ ಆಗಿದೆ. ಇದು ಈ ತರ ಚೆನ್ನಾಗಿ ಕುದಿ ಬರ್ಬೇಕಷ್ಟೇ. ನೋಡಿ, ಈ ತರ ಒಂದ್ ಕುದಿ ಬಂದ್ರೆ ಸಾಕು. ತುಂಬಾ ಮಸಾಲೆ ಹಾಕಿ ಕುದಿಸ್ಬಾರ್ದು. ಅವರೆಕಾಯಿ ಬೆಂದಿರತ್ತೆ, ಸಬ್ಸಿಗೆ ಸೊಪ್ಪೆಲ್ಲ ಬೆಂದಿರತ್ತಲ್ವಾ, ಜಸ್ಟ್ ಆ ಖಾರ ಹಿಡಿಬೇಕಷ್ಟೇನೆ. ಅವರೆಕಾಯಿಗೆ ಖಾರ ಹಿಡೀತು ಅಂತ ಅಂದ್ರೆ ಗ್ಯಾಸ್ನ ಆಫ್ ಮಾಡಿ ಬಿಸಿ ಬಿಸಿಯಾಗಿ ಉಪ್ಸಾರನ್ನ ಸರ್ವ್ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಅವರೆಕಾಳು ಸೀಸನ್ ಆದ್ರಿಂದ ಹಸಿ ಅವರೆಕಾಳು ಕೈಗೊಜ್ಜನ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ರೆಸಿಪಿ.
ತುಂಬ ಕಡಿಮೆ ಟೈಮ್ ಇದೆ ಅಂತ ಅನ್ನುವಾಗ ಸಿಂಪಲ್ ಆಗಿ ಮಾಡ್ಕೋಬೋದು. ಚಳಿಗಾಲಕ್ಕೆ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ಮಾಡೋದು ನೋಡೋಣ ಬನ್ನಿ. ಫಸ್ಟ್ ಒಂದು ಪಾತ್ರೆನಲ್ಲಿ 1 ಲೀಟ್ರಷ್ಟು ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕಾಯುವಾಗ ಒಂದು ಅರ್ಧ ಕೆಜಿ ಅವರೆಕಾಯಿನ ಬಿಡಿಸಿಟ್ಕೊಂಡಿರೋದು, ಸುಮಾರು ಒಂದು 1/4 ಕೆಜಿ ಇರ್ಬೋದು. ಇದ್ರ ಜೊತೆಗೇನೆ 2 ಹುಳಿ ಟೊಮೊಟೊ, 2 ಬದನೆಕಾಯಿ, ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕೊಳ್ಳಿ. ಇದಿಷ್ಟನ್ನು ಕಟ್ ಮಾಡಿ ಹಾಕೋಬೇಕು. ಹುಳಿ ಟೊಮೊಟೊ ತಗೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿ ತಗೊಳ್ಳುವಾಗ ಬೀಜ ಇಲ್ದಂಗೆ ಎಳೆದು ಬದನೆಕಾಯಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ನೋಡಿ ಹಾಕೊಳ್ಳಿ, 2ರಿಂದ 3 ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊ. ಇದು ಸುಮಾರಾಗಿ ಒಂದು 10 ನಿಮಿಷ ಆದ್ಮೇಲೆ ಚೆನ್ನಾಗಿ ಬೆಂದಿದೆ ಅನ್ನಿಸುವಾಗ ಬದನೆಕಾಯಿ ಮತ್ತೆ ಹಸಿಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಸೆಪರೇಟ್ ಮಾಡ್ಕೋಬೇಕು. ಈ ರೀತಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಕಂಪ್ಲೀಟ್ ಆಗಿ ತಣ್ಣಗಾಕ್ಬಿಡಿ. ಹಾಗೆ ಅವರೆಕಾಯಿನ ಶೋಧಿಸ್ಕೋಬೇಕು. ನೀರು ಕಟ್ಟು ಮತ್ತೆ ಅವರೆಕಾಯಿ ಸೆಪರೇಟ್ ಮಾಡ್ಕೋಬೇಕು ಈ ತರ. ನಿಮ್ಗೆ ಅವರೆಕಾಯಿಗೆ ಒಗ್ಗರಣೆ ಬೇಕು ಅಂತ ಅಂದ್ರೆ ಹಸಿ ತೆಂಗಿನಕಾಯಿ ತುರಿ ಹಾಗೆ ಸಿಂಪಲ್ ಆಗಿ ಒಗ್ಗರಣೆ ಕೊಟ್ಕೋಬಹುದು. ಇದಿಷ್ಟು ಕಂಪ್ಲೀಟ್ ಆಗಿ ನೀರು ಮತ್ತೆ ಇದೆಲ್ಲ ಕಟ್ಟೆಲ್ಲ ತಣ್ಣಗಾದ್ಮೇಲೆ ಇದನ್ನ ಚೆನ್ನಾಗಿ ಕೈನಲ್ಲೇ ಕಿವುಚ್ಕೋಬೇಕು. ತುಂಬಾ ಸಿಂಪಲ್ ಆದ್ರೂನು ಈ ಚಳಿಗೆ ಖಾರ ಖಾರವಾಗಿ ತುಂಬಾ ರುಚಿಯಾಗಿರುತ್ತೆ, ನಾಲ್ಗೆಗೆ ಒಳ್ಳೆ ರುಚಿ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಇದಿಷ್ಟನ್ನು ಚೆನ್ನಾಗಿ ಕಿವುಚ್ಕೋಬೇಕು ಕೈನಲ್ಲೇನೆ. ಎಲ್ಲ ಬೇಯಿಸಿರೋದ್ರಿಂದ ಬೇಗ ಈ ತರ ಮೆತ್ತಗಾಗ ಸಾಫ್ಟ್ ಆಗುತ್ತೆ. ಇದಿಷ್ಟನ್ನು ಕಿವುಚ್ಕೊಂಡು ಇದಕ್ಕೆ ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಜಸ್ಟ್ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನ್ಸಿಟ್ಕೊಂಡಿದ್ದೆ. ಇದನ್ನು ಅಷ್ಟೇ ಹುಳಿ ಹಾಕೊಂಡು ಇದಕ್ಕೆ ಬೆಲ್ಲ, ಒಂದ್ ಸ್ವಲ್ಪ ಬೆಲ್ಲ ಮತ್ತೆ ಹಸಿ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕೋಬೇಕು. ಸ್ವಲ್ಪ ಬೆಲ್ಲ ಹಾಕೊಂಡ್ರು ಸಾಕು. ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲ ಒಂಥರ ಚೆನ್ನಾಗಿ ಕಾಂಪನ್ಸೇಟ್ ಆಗುತ್ತೆ, ರುಚಿಯಾಗ ಇರುತ್ತೆ. ಈರುಳ್ಳಿನೂ ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸಿಂಪಲ್ ಆಗಿ ಒಗ್ಗರಣೆ ಕೊಟ್ಕೊಂಡ್ರೆ ಆಯ್ತು. ಬೇಗ ಒಂದು 10 ನಿಮಿಷದಲ್ಲಿ ರೆಡಿ ಆಗುವಂತ ರೆಸಿಪಿ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಒಂದ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಕಾಯಿಸ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಗೆ ಬೆಳ್ಳುಳ್ಳಿನ ಕೆಚ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಿಂಗನ್ನ ಒಗ್ಗರಣೆ ಕೊಟ್ಕೊಂಡ್ರೆ ರುಚಿ ರುಚಿಯಾಗಿ ಹಸಿ ಅವರೆಕಾಯಿ ಕೈಗೊಜ್ಜು ರೆಡಿ ಆಗುತ್ತೆ. ಬೆಳ್ಳುಳ್ಳಿನ ನೋಡಿ, ಸಣ್ಣ ಬೆಳ್ಳುಳ್ಳಿ ಸಿಗುತ್ತಲ್ಲ, ಈ ತರ ಗೆಜ್ಬಿಟ್ಟು ಹಾಕೊಳ್ಳುವಾಗ ರುಚಿ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಅವರೆಕಾಯಿ ಸೀಸನ್ ಅಲ್ಲಿ ಸಾರು ಹುಳಿ ಎಲ್ಲ ಮಾಡ್ತಾ ಇದ್ರೆ, ಮಸಾಲೆ ಎಲ್ಲ ಹಾಕಿ ಮಾಡ್ತಾ ಇದ್ರೆ ಈ ಸಿಂಪಲ್ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸೊ ಅನ್ನದ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡುವಾಗ ಸಖತ್ ನಾಲ್ಗೆಗೆ ರುಚಿ ಕೊಡುತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.